ಸ್ನೇಹಿತರೆ, ನಮ್ಮ ಜೀವನ ಬದಲಾಗಬೇಕು ಅಂದರೆ ನಾವೇನೋ ಅಂದ್ಕೊತೀವಿ, ದೊಡ್ಡದಾಗಿ ಏನೋ ಒಂದು ರೆವಲ್ಯೂಷನ್ನೇ ಆಗಬೇಕು ಅಂತ. ಆದರೆ ಅದು ಅದೆಲ್ಲ ಏನು ಬೇಕಾಗಿಲ್ಲ. ಒಂದು ಸಣ್ಣ ಸಣ್ಣ ಅಭ್ಯಾಸಗಳು ಕೂಡ ನಮ್ಮ ಜೀವನನ ಬದಲಾಯಿಸ್ತವೆ. ನಾವು ಪ್ರತಿದಿನ ಒಂದು ಸಣ್ಣ ಕೆಲಸ ಅಂದರೆ ಒಂದು ಸಣ್ಣ ಸಣ್ಣ ಅಭ್ಯಾಸಗಳನ್ನ ಮಾಡ್ತಾ ಹೋದರೆ ಖಂಡಿತವಾಗಿ ನಾವು ನಮ್ಮ ಫ್ಯೂಚರ್ನ ಕಟ್ಕೋಬೋದು. ಉದಾಹರಣೆ, ಒಂದು ಹತ್ತು ನಿಮಿಷ ಓದೋದು, ಒಂದು ಇಪ್ಪತ್ತು ನಿಮಿಷ ವ್ಯಾಯಾಮ, ಒಂದು ಐದು ನಿಮಿಷ ಮೆಡಿಟೇಷನ್. ಉದಾಹರಣೆ, ಮೊಬೈಲ್ ಸ್ಕ್ರೋಲ್ ಮಾಡೋಕ್ಕೆ ದಿನದಲ್ಲಿ ಒಂದು ಮೂವತ್ತು ನಿಮಿಷ ಅಂತ ಬಳಸ್ತೀವಲ್ವ, ಅಲ್ಲಿಗೆ ಒಂದು ವರ್ಷಕ್ಕೆ ನಾವು ನೂರ ಎಂಬತ್ತು ಗಂಟೆ ಬರೀ ಮೊಬೈಲ್ ಸ್ಕ್ರೋಲ್ ಮಾಡೋಕ್ಕೆ ಬಳಸ್ತಾ ಇರ್ತೀವಿ. ಅದೇ ಸಮಯನ ನಾವೇನಾದರೂ ಸ್ಕಿಲ್ ಕಲಿಯೋಕ್ಕೆ ಬಳಸಿದರೆ ನಮಗೆ ಒಂದು ಹೊಸ ಕರಿಯರ್ ಚಾನ್ಸ್ ಸಿಗ್ಬೋದು. ಆಮೇಲೆ ಅಭ್ಯಾಸಗಳ ಪೈಕಿ ನಿನ್ನ ಜೀವನವನ್ನು ಬದಲಾಯಿಸೋಕ್ಕೆ ಬಹು ಮುಖ್ಯವಾದ ಅಭ್ಯಾಸ ಅಂದರೆ ಕನ್ಸಿಸ್ಟೆನ್ಸಿ. ಕನ್ಸಿಸ್ಟೆನ್ಸಿ ಅಂದರೆ ಪ್ರತಿದಿನ ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡಿದರೆ ಅದು ಸಣ್ಣದಾದರೂ ಪರವಾಗಿಲ್ಲ, ಬಿಡದೇ ಮಾಡ್ತಾ ಇರಬೇಕು. ಉದಾಹರಣೆ, A P J Abdul Kalam ಅವರು ಪ್ರತಿದಿನ ಓದ್ತಿದ್ರು, ಬರಿತಾಯಿದ್ರು. ವಿರಾಟ್ ಕೊಹ್ಲಿ ಅವರು ಪ್ರತಿದಿನ ಫಿಟ್ನೆಸ್ನ ಮೇಂಟೈನ್ ಮಾಡ್ತಾರೆ. ಕುವೆಂಪು ಅವರು ದಿನವೂ ಬರೆಯೋದನ್ನು ಹವ್ಯಾಸ ಆಗಿ ಮಾಡ್ಕೊಂಡಿದ್ದಾರೆ. Consistency equal to success. Consistency build ಮಾಡೋಕ್ಕೆ ನಾಲ್ಕು ನಿಯಮ ಇದ್ದಾವೆ. ಮೊದಲನೇದು, ಚಿಕ್ಕದಾಗಿ ಶುರು ಮಾಡು. ದಿನಕ್ಕೊಂದು ಐದು ನಿಮಿಷ ಓದ್ತಾ ಬಾ ಸಾಕು. ನಿಯಮಿತ ಸಮಯ ಫಿಕ್ಸ್ ಮಾಡು. ಡೈಲಿ ಒಂದು ಟೈಮ್ನ ಫಿಕ್ಸ್ ಮಾಡ್ಕೊಬೇಕು. ಮೂರನೇದು, ಟ್ರ್ಯಾಕ್ ಮಾಡು. ಕ್ಯಾಲೆಂಡರ್ ಅಥವಾ ಡೈರಿಯಲ್ಲಿ ಮಾರ್ಕ್ ಮಾಡಿಡಬೇಕು. ಕೆಟ್ಟ ಅಬ್ ನಾಲ್ಕನೇದು, ಕೆಟ್ಟ ಅಭ್ಯಾಸಗಳನ್ನು ಬದಲಿಸಿ. ಅಂದರೆ ಸ್ಕ್ರೋಲ್ ಮಾಡೋ ಸಮಯನ ಓದೋಕ್ಕೆ ಅಥವಾ ವ್ಯಾಯಾಮ ಮಾಡೋಕ್ಕೆ ಶಿಫ್ಟ್ ಮಾಡ್ಕೊಳ್ಳಿ. ನೆನಪಿರಲಿ, one percent growth every day equal to three sixty five percent growth in a year. ಅಂದರೆ ಒಂದು ದಿನ ದಿನದಲ್ಲಿ ಒಂದು ಪರ್ಸೆಂಟ್ ಬದಲಾದರೂ ನಾವು ಮುನ್ನೂರ ಅರವತ್ತೈದು ದಿನದಲ್ಲಿ ಮುನ್ನೂರ ಅರವತ್ತೈದು ಪರ್ಸೆಂಟ್ ಬದಲಾಗ್ತೀವಿ. ಕನ್ಸಿಸ್ಟೆನ್ಸಿ ನಿನ್ನ ಕಾನ್ಫಿಡೆನ್ಸ್ನ ಹೆಚ್ಚಿಸ್ತತೆ, ನಿನ್ನ ಫೋಕಸ್ನ ಶಾರ್ಪ್ ಮಾಡುತ್ತೆ, ಯಾವ ಕ್ಷೇತ್ರದಲ್ಲಿ ಬೇಕಾದರೂ ಗ್ರೋತ್ನ ಡಬಲ್ ಮಾಡುತ್ತೆ. ಕನ್ಸಿಸ್ಟೆನ್ಸಿ ಇದ್ದರೆ ಸೋಲು ಟೆಂಪ್ರರಿ, ಗೆಲುವು ಪರ್ಮನೆಂಟ್ ಆಗುತ್ತೆ. ಸ್ನೇಹಿತರೆ, ಜೀವನದಲ್ಲಿ ಬದಲಾವಣೆ ಬೇಕು ಅಂದರೆ ಒಂದೇ ಒಂದು ಅಭ್ಯಾಸ ಶುರು ಮಾಡಿ, ಅದು ಕನ್ಸಿಸ್ಟೆನ್ಸಿ. ಇಂದಿನಿಂದಲೇ ಈ ಅಭ್ಯಾಸವನ್ನು ಪ್ರಾರಂಭ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.